So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಇದೆ, ನೋಡ್ಕೊಬರೋಣ ಬನ್ನಿ.
ಕಳಪೆ ಧನರಾಜ್ ಅವ್ರಿಗೆ ಕೊಡ್ತೀನಿ. ಟಾಸ್ಕ್ ವಿಚಾರ ಅಂತ ಬಂದಾಗ ಸ್ಮಾರ್ಟ್ ಆಗಿ ನೀವು ಯೋಚನೆ ಮಾಡ್ತಾ ಇರ್ಲಿಲ್ಲ.
Thank you. ನನ್ನ ಪಾರ್ಟ್ನರೇ ನನಗೆ ಕಳಪೆ ಕೊಡ್ತಾರೆ.
ಪಾರ್ಟ್ನರ್ ಆಗಿ ಎಷ್ಟು ಸಪೋರ್ಟಿವ್ ಆಗಿದ್ರೆ?
ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗಲೇ ಗೊತ್ತಾಯ್ತು.
ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ಬೇಡಿ ನೀವು.
ನಾ ಮಾತಾಡ್ಬೇಕಾದ್ರೆ ನೀವು ಯಾಕ್ರಿ ಮಾತಾಡ್ತೀರಾ?
ಕುತ್ಕೊಳ್ರಿ ಸುಮ್ನೆ.
ಅಹಂಕಾರ ಇದೆ ನಿಮ್ಗೆ. ಕಳಪೆ ಮೋಕ್ಷಿತ ಅವರು.
ಇದೆಯಾ?
ಅವ್ರಿಗೆ ಅಸಲಿ ಆಟ ತೋರಿಸ್ತಾರೆ.
ಅಹಂಕಾರ ಅಂದ್ರೆ ನೀವೇ ಹೇಳಿ, ನಾನು ಡಾಮಿನೇಟ್ ಮಾಡಿದ್ದೀನ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನಿಸುತ್ತೆ ಗೈಸ್, ಡಾಮಿನೇಟ್ ಮಾಡಿದಾರ ಮೋಕ್ಷಿತ್ ಅವರು? ಏನಿಸುತ್ತೆ? ಅಗೇನ್ ವಾರದ ಕಳಪೆ ಇವಾಗ ಮತ್ತೆ ನಮ್ಮ ಧನರಾಜರ್ಗೆ ಹೋಗಿರುವಂಥದ್ದು. ನನ್ನ ಪ್ರಕಾರ ಈಸಿ ಟಾರ್ಗೆಟ್ಗಳು ಗುರು ಅಷ್ಟೇ. ಈಗ ಮಂಜಣ್ಣ ನಿನ್ನೆ ಮೊನ್ನೆ ಎಲ್ಲ ಹೇಳ್ತಾ ಇದ್ದಾರೆ, ಯಾರೊಬ್ರು ಕೊಟ್ರೆ ಅಂದ್ರೆ ಎಲ್ಲರೂ ಕೊಡ್ತಾರೆ ಅಂತ. ಅದೇ ಆಗುವಂಥದ್ದು, ಪ್ರತಿ ಸೀಸನ್ ಇದೇ ಕತೆಗಳಿರುವಂಥದ್ದು. ಜೊತೆಗೆ ಇವಾಗ ಕಂಪ್ಲೀಟ್ ವಾರದ ಕಳಪೆ ಅಂತ ಬಂದಾಗ ಆ ವಾರದಲ್ಲಿ ಕಂಪ್ಲೀಟ್ ಎಲ್ಲ ವಿಷಯಗಳನ್ನು ಕನ್ಸಿಡರ್ ಮಾಡಿಕೊಡುವಂಥದ್ದು ಸರಿ ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಸ್ಪರ್ಧಿಗಳು ಮಾಡುವಂಥ ಕೆಲಸಗಳು ಹೆಂಗೆ ಗೊತ್ತಾ, ಯಾವುದೋ ಒಂದು ವಿಷಯ ಇಟ್ಕೊಂಡು ಕೊಡ್ತಾರೆ. ಸುದೀಪಣ್ಣ ಅಷ್ಟು ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋಕ್ಕಾಗದಂಥ ಇರುವಂಥ ಸ್ಪರ್ಧಿಗಳು ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಗೈಸ್, ಇವಾಗ ಧನರಾಜರು ಹೋದ ವಾರನೂ ಕಳಪೆ ಆಗಿದ್ರು. ಆ್ಯಂಡ್ ಇವಾಗ ಕೆಲವೊಬ್ರು ಕೊಡ್ತಿರೋ ಕಾರಣಗಳು ನೋಡ್ರೆ ಗೊತ್ತಾಗುತ್ತೆ ಎಷ್ಟು ಸಿಲ್ಲಿ ಇದೆ ಅಂತ. ಎಲ್ಲರೂ ಧನರಾಜ್ ಅವ್ರಿಗೆ ಸಿಲ್ಲಿ ರೀಸನ್ ಕೊಡ್ತಾರೆ ಅಂತ ಹೇಳ್ತಾರೆ, ಬಟ್ ಎಲ್ಲರೂ ಕೊಡ್ತಿರೋದು ಸಿಲ್ಲಿ ರೀಸನ್ ಅಂತ ಅನ್ಸುತ್ತೆ. ಓವರಾಲ್ ಕನ್ಸಿಡರ್ ಮಾಡಿ ಕೊಡಲ್ಲ. ಆ್ಯಂಡ್ ಜೊತೆಗೆ ಯಾರೋ ಒಬ್ಬರು ಕೊಟ್ಟರು ಅಂದರೆ ಎಲ್ಲ ಈಸಿ ಟಾರ್ಗೆಟ್ ಆಗಿ ಒಬ್ಬರನ್ನ ಕೊಟ್ಟು ಕಳಿಸ್ಬಿಡ್ತಾರೆ. ಅದೇ ಆಗ್ತಿರುವಂಥದ್ದು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್
ಕಳಪೆ ಧನರಾಜ್ ಅವ್ರಿಗೆ ಕೊಡ್ತೀನಿ.
ಸೊ ಮೋಕ್ಷಿತ್ ಅವರು ಕ್ಲಿಯರ್ ಆಗಿ ಧನರಾಜ್ ಅವ್ರ ಹೆಸರನ್ನೇ ತಗೊಂಡಿರುವಂಥದ್ದು. ಇನ್ಫ್ಯಾಕ್ಟ್ ನನಗೆ ಕಾಟ್ಲೆ ಅನ್ಸಿರೋದೇನಪ್ಪ ಅಂದರೆ, ಒಂಥರ ವಿಚಿತ್ರ ಅಂತ ಅನ್ಸಿರೋದೇನಪ್ಪ ಅಂದರೆ, ಮೋಕ್ಷಿತ್ ಅವ್ರ ಜೊತೆ ತುಂಬ ಚೆನ್ನಾಗಿ ಇದ್ರು ಧನರಾಜ್ ಅವರು, ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ, ಎಫರ್ಟ್ ಹಾಕಿದ್ದಾರೆ, ಜೊತೇಲಿ ತುಂಬ ಚೆನ್ನಾಗಿ ಫೈಟ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ಇವರೇ ಕಣ್ಣಾರೆ ನೋಡಿದ್ದಾರೆ. ಇದೆಲ್ಲ ನೋಡಿ ಅದಕ್ಕೇನು ಬೆಲೆನೇ ಇಲ್ವಾ ಗುರು ಅಂತ ಪ್ರಶ್ನೆ ಬರುತ್ತೆ. ಆ ಮಣ್ಣಿನ ಟಾಸ್ಕಲ್ಲಿ ನೋಡಿದ್ರೆ ಯಾವ ಲೆವೆಲ್ಗಿದೆ. ಇನ್ಫ್ಯಾಕ್ಟ್ ಮೊನ್ನೆ ಎಪಿಸೋಡ್ ಕೂಡ ನೀವು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ನೀರು ಹೊಡೆಯುವಂಥ ಫೋರ್ಸ್ ಏನಿತ್ತು ಅದರಲ್ಲಿ ಜಾಸ್ತಿ ಫೋರ್ಸ್ ಜಾಸ್ತಿ ಇದ್ದಿದ್ದೇ ಧನರಾಜ್ ಅವ್ರದ್ದು, ಓಕೆನಾ. ಸೊ ಅದರಿಂದ ಪಾಯಿಂಟ್ ಕೂಡ ಸಿಕ್ಕಿದೆ. ಸೊ ಮೋಕ್ಷಿತ್ ಅವ್ರದ್ದು ಎಲ್ಲಿ ಬಂತು ಇಲ್ಲಿ? ನೀವು ಚೈತ್ರ ಅವ್ರು ಮಾತು ಹೇಳ್ತಾರೆ, ಸಿಕ್ಕಾಪಟ್ಟೆ ಜೋರಾಗಿ ಬೀಳ್ತಿತ್ತು, ಚೆನ್ನಾಗಿ ಆಡ್ರಿ ಅಂದ್ಬಿಟ್ಟು. ಸೊ ಅಲ್ಲೇ ಗೊತ್ತಾಗುತ್ತೆ ಧನರಾಜ್ ಅವರ ಎಫರ್ಟ್ ಏನಿತ್ತು ಏನು ಕತೆ ಅಂತ. ಹಿಂಗಿರ್ಬೇಕಾದ್ರೆ ಆ ವ್ಯಕ್ತಿದೆಲ್ಲ ಕನ್ಸಿಡರೇ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ.
ಟಾಸ್ಕ್ ವಿಚಾರ ಅಂತ ಬಂದಾಗ ಸ್ಮಾರ್ಟ್ ಆಗಿ ನೀವು ಯೋಚನೆ ಮಾಡ್ತಾ ಇರ್ಲಿಲ್ಲ.
ಸೊ ಇವಾಗ ಒಂದು ಕೊಟ್ಟಿರೋ ಕಾರಣ ಸ್ಮಾರ್ಟಾಗಿ ಯೋಚನೆ ಮಾಡ್ತಾ ಇರಲಿಲ್ಲ ಅಂತ ಇದನ್ನ ಇಟ್ಕೊಂಡು ಒಂದು ಕಳಪೆ ಕೊಡ್ತಾರೆ ಅಂದರೆ ಏನು ಹೇಳಬೇಕು ಹೇಳಿ? ಇವಾಗ ಸ್ಮಾರ್ಟಾಗಿ ಯೋಚನೆ ಮಾಡ್ತಾರಲ್ವ, ಇವ್ರು ಎಷ್ಟು ಗೇಮ್ ಗೆದ್ದಿದ್ದಾರೆ ಅಂತ ಬರಲ್ವಾ? ಮೋಕ್ಷಿತ್ ಅವರು ಒಂದು ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು ಕಳಪೆ, ಮೋಕ್ಷಿತ್ ಅಂತಲ್ಲ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋಂಥದ್ದು, ಒಂದು ಕಳಪೆನ ಇಷ್ಟ ಬಂದಂಗೆ ಏನೋ ಒಂದು ಚಿಕ್ಕ ಕಾರಣಗಳು ಕೊಟ್ಟು ಕೊಡೋಂಥದ್ದು ತಪ್ಪಿದೆ. ಯಾಕಂದ್ರೆ ಒಂದು ಜೈಲಿನ ಶಿಕ್ಷೆ ಆಗುತ್ತೆ. ಇಲ್ಲಿ ಎಷ್ಟೋ ಜನ ಆರಾಮಾಗಿ ಬಚಾವ್ ಆಗ್ತಿದ್ದಾರೆ, ಅವ್ರುಗಳಿಗೆ ಅವ್ರೇನು ಕಾಂಟ್ರಿಬ್ಯೂಷನ್ ಮಾಡಿಲ್ಲ ಅಂದರೂ ಕೂಡ ಸ್ಟಿಲ್ ಅವ್ರು ಆರಾಮಾಗಿ ಮನೆಯವ್ರ ಜೊತೆ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಇಲ್ಲಿ ಸ್ವಲ್ಪ ಎಫರ್ಟ್ ಹಾಕಿ ಟಾಸ್ಕ್ಗಳು ಮಾಡಿ ಚೆನ್ನಾಗಿ ಆಡ್ತಿರೋರು ಜೈಲಲ್ಲಿದ್ದಾರೆ. ಹೋದ ಸಲ ನೋಡ್ರೆ ಕೂಡ ನೀವು ಗೊತ್ತಿರ್ಬೋದು, ಯಾವುದೋ ಒಂದು ರೀಸನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಗೋಲ್ಡ್ ಸುರೇಶ್ಗೂ ಕೂಡ. ಪಾಪ ಆ ವ್ಯಕ್ತಿ ಟಾಸ್ಕ್ ಆಡಿ ಅವ್ರ ಟೀಮೇ ಗೆದ್ದಿದೆ, ಅದೆಲ್ಲ ಮ್ಯಾಟ್ರೇ ಇಲ್ಲ. ಇಲ್ಲಿ ಫಿಸಿಕಲಾಗಿ ಏನು ಎಫರ್ಟ್ ಹಾಕ್ತೀವಿ ಅದು ಇದು ಎಲ್ಲ ಏನು ಕತೆ ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಮೇನಾಗಿ ಇವ್ರುಗಳಿಗೆಲ್ಲ ಕಾಣಿಸೋದೇನಪ್ಪ ಅಂದರೆ, ಯಾರೋ ಒಬ್ರು ಇರ್ತಾರೆ ಅಂಥವ್ರನ್ನೇ ನಾವು ಟಾರ್ಗೆಟ್ ಮಾಡೋಣ, ಯಾರೊಬ್ರು ಕೊಟ್ಟರೆ ನಾವು ಈಸಿಯಾಗಿ ಕೊಟ್ಬಿಡೋಣ, ಮುಗೀತಲ್ಲಿಗೆ ಆ ಥರ.
Thank you. ನನ್ನ ಪಾರ್ಟ್ನರೇ ನನಗೆ ಕಳಪೆ ಕೊಡ್ತಾರೆ.
ಸೊ ಇಲ್ಲಿ ನಿಜವಾಗ್ಲೂ ಧನರಾಜ್ ಅವ್ರಿಗಂತೂ ಬೇಜಾರಾಗಿರುತ್ತೆ. Because ನೀವು ಅಬ್ಸರ್ವ್ ಮಾಡ್ಕೊಬನ್ನಿ, ಈ ವಾರನೂ ಕೂಡ ಅವ್ರ ಜೊತೆ ಮೋಕ್ಷಿತ್ ಅವ್ರ ಜೊತೆ ತುಂಬ ಚೆನ್ನಾಗಿದ್ದಾರೆ ಗುರು. ಇನ್ಫ್ಯಾಕ್ಟ್ ಅವ್ರ ಜೊತೆ ಹೆಣ್ಮಕ್ಳಿಗೆಲ್ಲ ಹೆಣ್ಮಕ್ಳ ಥರ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಜೊತೆಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಹಿಂಗಿರೋರಿಗೆಲ್ಲ ಈ ಥರ ಬೆಲೆನೇ ಕೊಡಲ್ವಲ್ಲ ಅನ್ಸುತ್ತೆ.
ಆಗಿ ಎಷ್ಟು ಸಪೋರ್ಟಿವ್ ಆಗಿದ್ರೆ?
ಗೈಸ್, ನಿಮ್ಗೆ ಅನ್ಸುತ್ತೆ ಮೋಕ್ಷಿತ್ ಅವ್ರ ಪಾಯಿಂಟು, ನೀವು ಎಷ್ಟು ಸಪೋರ್ಟಿವ್ ಆಗಿದ್ರಿ ಒಬ್ಬ ಪಾರ್ಟ್ನರ್ ಆಗಿ ಅಂತ? ಧನರಾಜ್ ಅವರಿಂದ ಏನಾದರೂ ಸಪೋರ್ಟಿವ್ ಆಗಿಲ್ಲ ಅಂತ ನಿಮ್ಗೆ ಯಾವ ಥರ ಒಂದು ಎಪಿಸೋಡಲ್ಲಿ ಅನಿಸಿದೆಯಾ? ನೀವೇ ಕ್ಲಿಯರ್ ಆಗಿ ಹೇಳಿ. ನನ್ನ ಪ್ರಕಾರ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಎಲ್ಲದೂ ಕೂಡ ಅಷ್ಟೇ ಎಫರ್ಟ್ ಹಾಕಿ ಗೇಮ್ಗಳನ್ನ ಆಡಿದ್ದಾರೆ. ಇದ್ಯಾಕೋ ಸರಿ ಕಾಣಿಸ್ತಿಲ್ಲ ಗುರು.
ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗಲೇ ಗೊತ್ತಾಯ್ತು. ನೀವು ಮಾತಾಡ್ಬೇಕಾದ್ರೆ
ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಏನಾಗಿದೆ, ಏನು ಕತೆ, ಏನು ಮಾಡಿದ್ದಾರೆ, ಏನಕ್ಕೆ ಧನರಾಜ್ ಅವ್ರು ಹೇಳ್ತಾರೆ ಅಂತ ಎಪಿಸೋಡಲ್ಲಿ ನೋಡೋಣ.
ನಾನ್ ಮಾತಾಡಿದ್ನಾ?
ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಡಿ ನೀವು.
ನಾನ್
ರೌಡಿಸಮ್ ರೌಡಿಸಮ್ ಥರ ಆಟ ಆಡ್ತಾರಲ್ಲಪ್ಪ ಇಬ್ರು ಕೈಗಳು ತೋರಿಸ್ಕೊಂಡು. ಅಯ್ಯೋ, ಆ್ಯಕ್ಚುಲಿ ಒಂದು ಒಪಿನಿಯನ್ ಹೇಳ್ಬೇಕಾದ್ರೆ ಕೂತ್ಕೊಂಡು ಆರಾಮ ಮಾತಾಡೋದೇ ಇಲ್ಲ, ಎಗ್ರಾಡೋದೆ.
ಅರ್ಥ ಆಯ್ತಾ?
ಮಾತಾಡ್ಬೇಕಾದ್ರೆ ನೀವ್ ಯಾಕೆ ಮಾತಾಡ್ತೀರಾ?
ಕುತ್ಕೊಳ್ರಿ ಸುಮ್ಮನೆ.
ಸೊ ಇದನ್ನು ದಬ್ಬಾಳಿಕೆ ಅಂತ ಕೂಡ ಹೇಳ್ಬೋದು. ಕೂತ್ಕೊಳ್ರಿ.
ಅಹಂಕಾರ ಇದೆ ನಿಮ್ಗೆ.
ಅನ್ಸುತ್ತೆ ಗೈಸ್ ಮೋಕ್ಷಿತ್ ಅವ್ರಿಗೆ ಅಹಂಕಾರ ಇದೆ ಅಂತ.
ಕಳಪೆ ಮೋಕ್ಷಿತ ಅವರು.
ಸೊ ಕಳಪೆ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಕ್ಲ್ಯಾಪ್ ಹೊಡಿತಿರೋದು ನಿಜವಾಗ್ಲೂ ಮೋಕ್ಷಿತ ವಿಷಯಕ್ಕಲ್ಲ ಅಂತ ಅನ್ಕೋತೀನಿ. ಎಲ್ಲಿಗೋ ಎಲ್ಲಿಗೋ ಆ್ಯಡ್ ಮಾಡಿರ್ತಾರೆ ಅಷ್ಟೇ.
ಅವ್ರಿಗೆ ಅಸಲಿ ಆಟ ತೋರಿಸ್.
ಸೊ ಇವಾಗ ಅಸಲಿ ಆಟ ತೋರಿಸ್ತೀನಿ ಅಂತ ಮೊದಲಿಂದ ಹೇಳ್ತಾರೆ. ಬಟ್ ಇಂಪ್ರೂವ್ಮೆಂಟ್ ಅಂತೂ ಕಾಣಿಸ್ತಿದೆ ಗುರು. ಮೊದಲನೇ ವಾರದಲ್ಲಿ ಕಾನ್ಫಿಡೆನ್ಸ್ ಇರಲಿಲ್ಲ, ಅದು ಬರ್ತಾ ಇದೆ. ಟಾಸ್ಕ್ಗಳಲ್ಲಿ ಎಫರ್ಟ್ ಆಗ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಇದೆಲ್ಲ ಓವರಾಲ್ ತುಂಬ ಚೆನ್ನಾಗಿದೆ.
ಅಹಂಕಾರ ಅಂದ್ರೆ
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡ ಅವ್ರ ಕೈಲಿ ಏನೋ ಇದೆ ಅನ್ಸುತ್ತೆ, ಕೀನಾ ಅಥವಾ ಕ್ಯಾಪ್ಟನ್ ಆಗಿದ್ದಾರಾ ಏನು ಕತೆ ಗೊತ್ತಿಲ್ಲ, ಕಾದು ನೋಡಬೇಕು.
ನೀವೇ ಹೇಳಿ. ನಾನು ಡಾಮಿನೇಟ್ ಮಾಡಿದ್ದೀನ?
ಇವಾಗ ಇವ್ರು ಏನು ಪಾಯಿಂಟ್ ಇಟ್ಕೊಂಡು ಅಳ್ತಾರೆ, ಅದ್ರ ತಕ್ಕಂತೆ ಇನ್ನೊಬ್ರಿಗೆ ಬ್ಲೇಮ್ ಮಾಡಿದಾಗ ಅದೇ ರೀತಿ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? Because ಅವತ್ತು ಕೂಡ ಕಳಪೆ ಅಂತ ಕೊಟ್ಟಿದ್ದಾರೆ, ಅಗೇನ್ ಇವತ್ತು ಕಳಪೆ. ಯಾರೋ ಒಬ್ಬ ಕೊಟ್ಟಾದ್ರೆ ಎಲ್ಲರಿಗೂ ಸೀದಾ ತೊಗೊಂಡೋಗಿ ಅವ್ರಿಗೆ ಕಳಪೆ ಕೊಡೋಂಥದ್ದು ಅನ್ಫೇರ್ ಗುರು.
ಬಾಸ್ ಇಂದು ರಾತ್ರಿ 9:30ಕ್ಕೆ.
ಲೆಕ್ಕ ನೋಡಿದ್ರೆ ಇವ್ರುಗಳೇ ಎಷ್ಟೋ ಜನ ಏನು ಮಾಡ್ತಾರೆ ಸುಮ್ಮನೆ ಇದ್ದಿದ್ದ ಟೈಮ್ಗಳು ಇದೆ. ಅಂಥ ಟೈಮ್ನೆಲ್ಲ ಬಚಾವಾದರು, ಯಾಕಂದರೆ ಬೇರೆಯವ್ರು ಯಾರೋ ಈಸಿ ಟಾರ್ಗೆಟ್ ಅವರು. ಪರ್ಸ್ನಲಿ ನನಗೆ ಈ ಒಪಿನಿಯನ್ ಅಂತ ಬಂದಾಗ ಬಿಗ್ ಬಾಸ್ ಮೈ ನಾಮಿನೇಷನ್ಗೆ ಮತ್ತು ಕಳಪೆಗಳಿಗೆ ಕೊಡುವಂಥ ಕಾರಣಗಳು ಇಷ್ಟ ಆಗಲ್ಲ, because ಆ ರೀತಿ ಇರುತ್ತೆ. ಇದು ನನಗೆ ಇಲ್ಲಿ ಪಾಪ ಧನರಾಜ್ ಅವರು ಎಲ್ಲ ಒಂದು ಕಡೆ ಈಸಿ ಟಾರ್ಗೆಟ್ ಆಗ್ತಿದ್ದಾರೆ. ಧನರಾಜು ಇವರು ನಮ್ಮ ಅನುಷಾ, ಗೋಲ್ಡ್ ಸುರೇಶ್ ಇವರೆಲ್ಲ ಸ್ವಲ್ಪ ಈಸಿ ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಎಪಿಸೋಡ್ ಏನಿರುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.